ಹಾಯ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಾನಿವಾಗ ನಿಮಗೆ ಸುರಳಿ ಹೋಳಿಗೆ ಮಾಡೋದು ಹೇಗೆ ಅಂತ ತೋರ್ಸೋಕೆ ಬಂದೇನೆ ನೋಡಿ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ ನೋಡಿರಿ. ಒಂದು ಬಟ್ಲು ನಾನು ಪುಟಾಣಿ ತೊಗೊಂಡಿದ್ದೀನಿ, ಮತ್ತು ಒಂದು ಬಟ್ಲ ಸಕ್ಕರೆ ತೊಗೊಂಡಿದ್ದೀನಿ, ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಗಸಗಸೆ ತೊಗೊಂಡಿದ್ದೀನಿ ನೋಡಿ. ಮತ್ತು ಅರ್ಧ ಕೆ ಜಿಯಷ್ಟು ಮೈದಾ ತೊಗೊಂಡಿದ್ದೀನಿ. ಇದು ನೀವು ಸ್ವಲ್ಪ ಚಿರುಟಿ ರವೆನೂ ಮಿಕ್ಸ್ ಮಾಡ್ಕೋಬೋದು, ನಾನು ಮಿಕ್ಸ್ ಮಾಡಿಲ್ಲ, ಹಾಗೆ ಮೈದಾ ಅಷ್ಟೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ತುಂಬ ಸಿಂಪಲ್ಲಾಗಿ ನೀವು ಮಾಡ್ಕೋಬೋದು ಇದನ್ನು. ಪುಟಾಣಿನ ನೀವು ಮಿಕ್ಸಿ ಮಾಡ್ಕೋಬೇಕಾಗ್ತದೆ. ಮೊದಲು ಹಿಟ್ಟು ಕಲಸಿಡಿ, ಯಾಕಂದರೆ ಹಿಟ್ಟು ನೆಂದಷ್ಟು ಹೋಳಿಗೆ ಚೆನ್ನಾಗಿ ಬರ್ತವೆ ನೋಡಿ. ಸ್ವಲ್ಪ ತುಪ್ಪ ಕಾಸಿ ತುಪ್ಪನ ಬಿಸಿ ಮಾಡ್ಕೊಂಡು ಹಾಕ್ಕೊಂಡು ಕಲಸ್ಕೊಂಡು ಇಟ್ಕೊಂಬಿಡಿ. ಅದು ನೆನೆಬೇಕು, ಹಾಗಾಗಿ ಸ್ವಲ್ಪ ಬೇಗನೆ ಕಲಸಿಟ್ಕೊಳ್ಳಿ. ಮಾಡೋದೊಂದು ಅರ್ಧ ಗಂಟೆ ಮುಂಚಿತವಾಗಿ ಕಲಸ್ಕೊಳ್ಳಿ. ನೆಕ್ಸ್ಟು ಮೊದಲು ನಾವು ಸಕ್ಕರೆ ಪುಡಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನಾನು ಸಕ್ಕರೆ ಫಸ್ಟು ಪುಡಿ ಮಾಡ್ಕೊಳ್ಳಿ ನೋಡಿ. ಇವಾಗ ನಾನು ಸಕ್ಕರೆ ಪುಡಿ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಸಕ್ಕರೆ ಪುಡಿ ಮಾಡಿ ನೆ ಆಮೇಲೆ ನೀವು ಪುಟಾಣಿ ಹಿಟ್ಟನ್ನು ಸಹ ಪುಡಿ ಮಾಡ್ಕೋಬೇಕಾಗ್ತದೆ. ಪುಟಾಣಿ ಹಿಟ್ಟು, ಸಕ್ಕರೆ ಮತ್ತು ಕೊಬ್ಬರಿ ಮೂರು ಸೇರಿ ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಬಿಡಿ. ಪುಟಾಣಿ ಹಿಟ್ಟು ಮತ್ತು ಸಕ್ಕರೆ, ಕೊಬ್ಬರಿ, ಏಲಕ್ಕಿ ಕಾಯಿ ಇವು ನಾಲ್ಕನ್ನು ನೀವು ಮಿಕ್ಸಿ ಮಾಡ್ಕೊಳ್ಳಿ ನೋಡಿ. ಮಿಕ್ಸಿ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಮಾಡ್ಕೋಬೇಕು ನೀವು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕಸಗಸೆ ಹಾಕ್ಕೊಳ್ಳಿ. ಕಸಗಸೆ ಏನು ಮಿಕ್ಸಿ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಕಸಗಸೆ ಮಿಕ್ಸಿ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಇದಕ್ಕೆ ಅಕ್ಕಿ ಹಿಟ್ಟು ತೊಗೊಳ್ರಿ. ಅಕ್ಕಿ ಹಿಟ್ಟು ತೊಗೊಂಡ್ರಿ ಅಂದ್ರೆ ಹಾಳೆ ಏನು ನೀವು ಒಮ್ಮೆಗೆ ಲಟ್ಟಿಸಿಟ್ಕೋಬೇಕಲ್ಲ, ಹತ್ತಂಗಿಲ್ಲ, ಬಿಡಿ ಬಿಡಿಯಾಗೆ ಬರ್ತವು. ನೀವು ಮೈದಾ ಹಿಟ್ಟು ಹಾಕಿದ್ರಿ ಅಂದರೆ ಹತ್ಕೊತಾವು ಅಂತ ನಾ ಹೇಳೋದು. ಅಕ್ಕಿ ಹಿಟ್ಟು ಹಾಕಿ ನೋಡಿ, ಈ ಥರ ಅಕ್ಕಿ ಹಿಟ್ಟು ಹಾಕಿನೇ ನೀವು ಉದ್ಕೊಳ್ಳಿ. ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಉಳ್ಳಿ ಮಾಡ್ಕೊಳ್ಳಿ. ದೊಡ್ಡ ಮಾಡಿಕೊಂಡ್ರೆ ಚೆನ್ನಾಗಿ ಬರ್ತಾವ್ರಿ ಇವು. ಆದರೆ ಇವನ್ನ ತೆಳಗನ ಲಟ್ಟಿಸ್ಕೋಬೇಕು ನೀವು ಸುರೋಳಿಗೆಗೆ. ಇದನ್ನು ಕೆಲವೊಂದು ಕಡೆ ಸುರಂಗ್ ಹೋಳಿಗೆ ಅಂತ ಕರೀತಾರೆ, ಕೆಲವು ಕೆಲವೊಂದು ಕಡೆ ಸುರಿ ಹೋಳಿ ಅಂತ ಕರೀತಾರೆ. ಆವಾಗ ನೋಡ್ರಿ, ಯಾರ ಪ್ರೆಗ್ನೆಂಟ್ ಇದ್ದರೆ ಎಲ್ಲಿಗಾರ ಹೊಂಟ್ರೆ ನಾವು ಸುರು ಸುರೋಳಿಗೆ ಮಾಡ್ಕೊತೀನಿ, ನೀವು ಬುತ್ತಿ ಮಾಡ್ಕೊ ಅಂತ ಹೇಳ್ತಿದ್ರು, ಹೌದಿಲ್ರಿ? ಈಗೆಲ್ರಿ ಸುರೋಳಿಗೆ ಕನಸಾಗ್ಬಿಟ್ಟವು ನೋಡ್ರಿ. ಜಾಸ್ತಿ ಸುರೋಳಿಗೆನ ಮಾಡೋಂಗಿಲ್ಲ. ನಿನ್ನೆ ನಂಗೆ ಒಬ್ಬ ಸಿಸ್ಟರ್ ಕಮೆಂಟ್ ಹಾಕಿದ್ರು, ಅಕ್ಕ ಸುರೋಳಿಗೆ ಮಾಡೋದೊಂದು ಹೇಳ್ಕೊಡು ಅಂತ. ಹಾಗಾಗಿ ನಾನು ಮಾಡೋಂಥ ಸುರೋಳಿಗೆನ ಒಂದು ಸಲ ಮಾಡಿ ತೋರ್ಸೋಣ ಅಂತ ಬಂದಿದ್ದೀನಿ. ಇದಕ್ಕೆ ನೀವು ಬೆಲ್ಲ ಸಹಿತ ಹಾಕ್ಕೋಬೋದು ಫ್ರೆಂಡ್ಸ್. ಬೆಲ್ಲ ಹಾಕಿದ್ರಿ ಅಂದರೆ ನೀವು ಮೇಲ್ಗಡೆ ಹಂಚಿನಾಗ ಬೇಯಿಸಬೇಕಾರೆ ಬೆಲ್ಲ ಅಂಟ್ಕೊಳ್ಳುತ್ತೆ, ಹಾಗಾಗಿ ಬೆಲ್ಲ ಹಾಕಬೇಡ್ರಿ. ನೀವು ಯಾರಾದರೂ ನೀವು ಶುಗರ್ ತಿನ್ನಲ್ಲ ಅನ್ನೋರಿದ್ದರೆ ಅವ್ರಿಗೆ ಬೇಕಾದ್ರೆ ಸ್ವಲ್ಪ ಬೆಲ್ಲ ಹಾಕಿ ಮಾಡಿಕೊಡಿ. ಆದರೆ ಶುಗರ್ ಹಾಕಿದರೆ ಭಾರತಿ ಟೇಸ್ಟ್ ಬರ್ತಾವಂತ ನಾ ಹೇಳೋದು. ನೋಡಿ, ನಾನೀಗ ಒಂದು ಹತ್ತು ಹುಳಿ ಮಾಡಿ ಇಟ್ಕೊಂಡಿದ್ದೀನಿ ನಿಮಗೆ ತೋರ್ಸೋಕ್ಕಾಗಿ. ನೋಡಿ, ನಾನು ಹತ್ತು ಹುಳಿನೂ ಒಂದೇ ಸಲ ಮಾಡಿಟ್ಬಿಡ್ತೀನಿ. ಅಕ್ಕಿ ಹಿಟ್ಟು ಹಾಕಿರ್ತೇವಲ್ಲ, ಅವು ಹತ್ತಂಗಿಲ್ಲ, ಹಾಗಾಗಿ ಅಕ್ಕಿ ಹಿಟ್ಟು ಹಾಕ್ರಿ ಅಂತ ಕೇಳ್ತೀನಿ. ನೆಕ್ಸ್ಟ್ ಈ ಕಡೆ ನೋಡಿರಿ, ಒಂದು ಹಂಚು ಕಾಯಕ್ಕಿಟ್ಟಿದ್ದೆ ನಾನು.
ಈ ಥರ ಹಂಚಿಟ್ಕೊಂಡು ಎರಡು ಒಂದು ಸ್ವಲ್ಪ ತುಪ್ಪ ಹಚ್ಕೊಳ್ಳಿ. ನಾನು ತುಪ್ಪ ಹಚ್ಚಿ ತೋರಿಸ್ತಾ ಇದ್ದೀನಿ, ನೀವು ತುಪ್ಪ ಬೇಡ ಅಂದರೆ ಹಾಗೆ ಬೇಯಿಸ್ಕೊಳ್ಳಿ. ನೋಡಿ, ತುಪ್ಪ ಹಚ್ಚಿದ್ರಿಂದ ಭಾಳ ದಿನ ಇಟ್ಕೊಂಡು ತಿನ್ನೋಕೆ ಬರಲ್ಲ. ಹಾಗಾಗಿ ನಾನು ಹತ್ತೆ ಮಾಡಿರೋದಕ್ಕೆ ತುಪ್ಪ ಹಚ್ಚಿ ನಿಮಗೆ ತೋರ್ಸಕತ್ತೇನೆ ನೋಡಿರಿ. ಸಿಂಪಲಾಗೆ ಮಾಡ್ಕೊಬೋದು ನೋಡಿರಿ. ಸಕ್ಕರೆ, ಪುಟಾಣಿ ಹಿಟ್ಟು ಮತ್ತು ಕೊಬ್ಬರಿ ಮಿಕ್ಸಿ ಮಾಡಿಕೊಂಡು ಮಾಡ್ಕೋಬೇಕು ನೋಡಿರಿ. ನೋಡಿರಿ, ಈ ಥರ ನೀವು ಆ ಕಡೆ ಈ ಕಡೆ ಬೇಯಿಸ್ಕೊಳ್ಳಿ. ತೀರಾ ಎಟ್ಟಾಗಿ ಬೇಯಿಸ್ಕೊಬಿಡ್ರಿ, ಯಾಕಂದ್ರೆ ನಾವು ಅಲ್ಲೆಲ್ಲ ಪುಡಿ ಹಾಕ್ತಾವಲ್ರಿ, ಅದು ಹೊರ ಬಂದುಬಿಡ್ತದೆ ನೋಡಿರಿ. ನೋಡಿರಿ, ಈಗ ಸೆಂಟ್ರಿಗೆ ನೀವು ಈ ಥರ ಪುಡಿ ಹಾಕ್ಕೊಂಬಿಡ್ರಿ. ನಡುಕನ ಪುಡಿ ಹಾಕ್ಕೊಳ್ರಿ ನೀವು ಈ ಥರ. ಆ ಕಡೆ ಈ ಕಡೆ ಈ ಥರ ಮಡ್ಚ್ಕೋಬೇಕು ನೋಡಿರಿ. ಸಿಂಪಲ್ ರೀ, ಇದೇನು ಸುರಂಗ ಹೋಳಿಗೆ ಮಾಡೋದೇನು ನೋಡಿರಿ. ಇದನ್ನು ಈ ಥರ ಮಡ್ಚ್ಕೊಂಡ್ರೆ ಆಗೋತು ನೋಡಿರಿ. ನೆಕ್ಸ್ಟ್ ಐತಲ್ರಿ, ಎರಡು ಕಡೆ ಒಂದು ಹಸೆ ಬಟ್ಟೆ ತೊಗೊಳ್ರಿ ಫ್ರೆಂಡ್ಸ್. ಹಸೆ ಬಟ್ಟೆ ತೊಗೊಂಡು ಈ ಥರ ನೀವು ನೋಡಿ ಈ ಥರ ಒತ್ತಬೇಕು. ಯಾಕಂದ್ರೆ ಆ ಕಡೆ ಈ ಕಡೆ ಬಾಯಿ ಬಿಡ್ತಾವಲ್ರಿ, ಅವು ಮುಚ್ಕೊತಾವಂತ ಹೇಳೋದು ನೋಡಿರಿ. ಇಲ್ಲ ನೀವು ಅರ್ಬಿಗಿಂತ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಸುರೊಳಗೆ ಹಾಕಿ ಅದ್ರ ಮೇಲೆ ಇನ್ನೊಂದು ವೇಟ್ ಇರೋ ಪ್ಲೇಟ್ ಇಟ್ರಿ ಅಂದರೆ ಇನ್ನೂ ಅನುಕೂಲ ಆಕತಿ, ಅವು ಬಾಯಿ ಬಿಡೋಂಗಿಲ್ಲ ನೋಡಿರಿ. ಇವಾಗ ನೋಡಿರಿ ಸುರೊಳಗೆ ರೆಡಿ ಆಯಿತು. ಇದೇ ಥರನೇ ಮಾಡೋದು ಫ್ರೆಂಡ್ಸ್ ಸುರೊಳಗಿನ. ಬೆಲ್ಲ ಹಾಕಿದ್ರಿ ಅಂದರೆ ಈ ಥರ ಯಾಕಾದರೂ ಪುಡಿ ಬಿತ್ತು ಅಂದರೆ ಹಂಚು ತುಂಬ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾ ಸಕ್ಕರೆ ಹಾಕಿ ತೋರ್ಸಾಕತ್ತೇನೆ ನೋಡಿರಿ. ನೆಕ್ಸ್ಟ್ ಇನ್ನೊಂದು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ನೋಡಿರಿ, ಎಲ್ಲರೂ ಸುರೊಳಗೆ ನೆನಪಾರಿರ್ಬೋದು. ನಾನು ಮಾಡಿರೋ ಸುರೊಳಗಿನ ನೀವು ಒಂದ್ಸಲ ಮಾಡಿರಿ. ಅವಾಗ ನೋಡಿರಿ, ಯಾರ್ದಾರ ಸೀಮಂತ ಕಾರ್ಯ ಎಲ್ಲಿಗೆ ಹೊಂಟ್ರು ಇದೇ ಥರ ವೆರೈಟಿ ಮಾಡ್ತಿದ್ರು ಅಜ್ಜಿರು. ಹೌದಿಲ್ರಿ, ಮಾಡ್ತಿದ್ರಿಲ್ರಿ? ಸುರೊಳಗೆ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ನಾವು ಮಾಡ್ಬೇಕ್ರಿ, ನಾವು ಹಳೆ ಕಾಲದ್ದೆಲ್ಲ ಮರಿಬಾರ್ದ್ರಿ. ಯಾಕಂದ್ರೆ ನಮ್ಮ ಮಕ್ಳಿಗೂ ನಾವು ತೋರಿಸ್ಬೇಕು, ನಮ್ಮ ಅಜ್ಜಿಯರು ಈ ಥರ ಮಾಡ್ತಿದ್ರು ಅಂತ ಹೇಳಿ ನಾವು ಅವ್ರಿಗೆ ಮಾಡಿಕೊಟ್ರೆ ಅವ್ರಿಗೂ ಟೇಸ್ಟ್ ಗೊತ್ತಾಕತ್ರಿ, ಆಮೇಲೆ ಅವ್ರಿಗೂ ಖುಷಿ ಅನ್ನಿಸ್ತತೆ, ಹೌದಿಲ್ರಿ? ನೋಡಿರಿ, ಈಗ ಈ ಕಡೆ ಫೋಲ್ಡ್ ಮಾಡಿದೆ, ಮತ್ತು ಒಂದು ಸ್ವಲ್ಪ ಅರ್ಬಿ ತೊಗೊಂಡು ಒತ್ತೈದು ನೋಡಿರಿ. ಈಸಿ ರೀ, ಇದೇನು ಭಾಳ ವಜ್ಜಿ ಏನಲ್ಲ ಸುರೊಳಗೆ ಮಾಡೋದು, ತುಂಬ ಈಸಿ ರೀ. ಇಷ್ಟೇ ನೋಡಿರಿ, ಇದು ಆ ಕಡೆ ಈ ಕಡೆ ಒತ್ತಿಬಿಡಿ, ಯಾಕಂದ್ರೆ ಬಾಯಿ ಬಿಡಲ್ಲ ಅದು ಅಷ್ಟೇ, ಇಲ್ಲಾಂದರೆ ಓಪನ್ ಆಗಿಬಿಡುತ್ತೆ ಅಂಥೇಳಿ ಸ್ವಲ್ಪ ಅರೆ ಹಸಿ ಅರ್ಬಿ ತೊಗೊಂಡು ಈ ಥರ ನೋಡಿರಿ ಸುರೊಳಗೆ ರೆಡಿ ಆಗಾಕತ್ತವು ಬರ್ರಿ. ಮತ್ತು ಇವಾಗ ನೋಡಿರಿ ಸುರೊಳಗೆ ಹೆಂಗಾಗ್ಯಾವಂತ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಫ್ರೆಂಡ್. ನಿಮಗೆ ಮತ್ತೆ ಯಾವ ರೆಸಿಪಿ ಬೇಕು ಅಂದ್ರೆ ನಾನು ಮಾಡಿ ತೋರಿಸ್ತೀನಿ ಟೈಮ್ ಸಿಕ್ಕಾಗ. ಅಷ್ಟು ವೀಡಿಯೋಸ್ ಹಾಕ್ತೀನಿ, ನೀವು ನಂಗೆ ಲೈಕ ಕೊಡೋಂಗಿಲ್ಲ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ನಂಗೆ ಭಾಳ ಬೇಕು. ನೋಡಿರಿ, ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಆ ಥರ ನಿಮಗೆ ವಜ್ಜೆ ಆಯ್ತು ಅಂದರೆ ಹಂಚು ಕಾದಿರ್ತೈತಕ್ಕ ನಮ್ಗೆ ಆಗಲ್ಲ ಅನ್ನೋರಿದ್ರೆ ಈ ಥರನೂ ಮಾಡ್ಕೊಬೋದು ನೀವು ನೋಡಿರಿ. ಈ ಥರ ಎಲೆನ ಅದ್ರ ಮೇಲೆ ಇಟ್ಕೊಂಡು ಆ ಕಡೆ ಈ ಕಡೆ ಅದೇ ಥರ ಮಡ್ಚ್ಕೋಬೇಕಷ್ಟೆ. ಮಡ್ಚ್ಕೊಂಡು ಇನ್ನೊಂದು ಈ ಥರ ಮಡಿಕೆ ಹಾಕ್ಬಿಟ್ರೆ ರೆಡಿ ಆಗುತ್ತೆ ಹೋಳಿಗೆ. ಇದನ್ನೇ ಒಂದು ಸ್ವಲ್ಪ ನೋಡಿ ಈ ಥರ ಕೈಯಿಂದ ಅಂದು ಹಂಚ ಮೇಲೆ ಹಾಕ್ಬಿಡ್ರಿ. ಆಮೇಲೆ ಅಲ್ಲಿ ಆ ಕಡೆ ಈ ಕಡೆ ಬೇಯಿಸ್ಕೊತ ಅರ್ವಿಂದ ಒತ್ತಿದ್ರೆ ಹೋಳಿಗೆ ರೆಡಿ. ಅದು ಬರ್ರಿ ಫ್ರೆಂಡ್ಸ್, ಹೋಳಿಗೆ ತಿನ್ನೋಣ. ನೋಡಿರಿ, ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಕ್ಷಮಿಸ್ತ್ರಿ. ನಮ್ಮ ಕಡೆ ಜಾಸ್ತಿನೂ ಮಾಡ್ತಿದ್ದಿಲ್ಲ ರೀ, ಇವು ನಮ್ಮ ಅಂಟಿಯರು ನಮಗೆ ಮಾಡ್ಕೊಂಬಂದು ಕೊಡ್ತಾರೆ ಜಾಸ್ತಿ. ಅವ್ರನ್ನ ಕೇಳಿದ್ದೆ ನಾನು ಅವಾಗ ಹೆಂಗೆ ಮಾಡೋದು ಅಂತ. ಒಂದು ಸಲ ಮಾಡಿದ್ದೆ, ನಿಮಗೆ ತೋರಿಸ್ತೀನಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿರಿ ಪ್ಲೀಸ್ ಫ್ರೆಂಡ್ಸ್. ಬಾಯ್.